ಪವಿತ್ರ ರೀತಿಯಲ್ಲಿ ಜಗತ್ತಿಗೆ ತೋರಿಸಬೇಕಾದ್ರೆ ಅದು ತನಿಖೆ ಕೂಡಲೇ ಅದು ಆಗುವುದು ಒಳ್ಳೆಯದು. ಅನಾವಶ್ಯಕವಾಗಿ ಜನ ಹಗುರವಾಗಿ ಆರಾಧನಾ ಸ್ಥಳದ ಮೇಲೆ ಜನರು ಯಾವುದೇ ರೀತಿಯಾದಂಥ ವ್ಯಾಖ್ಯಾನ ಮಾಡಬಾರ್ದು. ಆ ಥರ ಯಾರೂ ಶಾಶ್ವತ ಅಲ್ಲ. ಅವರವರ ಅವಧಿಗೆ ಯಾರ್ಯಾರು ಏನೇನು ಮಾಡಬೇಕು ಅದನ್ನು ಮಾಡ್ತಾರೆ, ಮಾಡಬೇಕು. ಅದರ ಬಗ್ಗೆ ಹೆಚ್ಚು ಈಗಿನ ಮುಖ್ಯಮಂತ್ರಿ ಆಗಲಿ ಯಾವುದೇ ಮುಖ್ಯಮಂತ್ರಿ ಆಗಲಿ ಚಿಂತೆ ಮಾಡಬಾರ್ದು. ಅದು ಬಿಜೆಪಿ ರಾಜಕೀಯ ಮಾಡ್ತಾರೆ, ಆದರೆ ನಮ್ಮ ಸರ್ಕಾರ ರಾಜಕೀಯ ಮಾಡಬಾರ್ದು, ಮಾಡ್ತಾ ಇದೆ.
ಹ್ಮ್
ಮತ್ತು ಯಾವುದೇ ಒಂದು ಏನು ಒಂದು ಆರಾಧನೆ ಮಾಡತಕ್ಕಂಥ ಸ್ಥಳ ಜನ ನಂಬಿಕೆ ಇದೆ. ಅದರ ಅದರ ಹೆಸರು ಕೂಡ ಪೂರ್ತಿಯಾಗಿ ಜನರಿಗೆ ಸ್ಪಷ್ಟವಾಗಿ ಗೊತ್ತಾಗಬೇಕಾದ್ರೆ ಅದು ತನಿಖೆಯಿಂದ ವರದಿ ಬರಬೇಕು. ಅದು ಆದ್ದರಿಂದ ಈಗ ಯಾರು ಬಿ ಜೆ ಪಿಯವರಾಗಲಿ ಯಾರೇ ಆಗಲಿ ಅದರ ಬಗ್ಗೆ ವ್ಯಾಖ್ಯಾನ ಮಾಡತಕ್ಕಂಥದ್ದು, ಅದರ ಬಗ್ಗೆ ಮಾತನಾಡತಕ್ಕಂಥದ್ದು ಅದು ಯೋಗ್ಯ.
ಅಲ್ಲ ಸರ್, ಅಲ್ಲಿ ಜನರ ಹತ್ರ ಭಯ ಉಳಿಸುವಂತ ಕೆಲಸ ಆಗ್ತಾ ಇದೆ ಅಂತ.
ಅದು ಅದು ಹೇಳ್ತಾರೆ ಅದು ಹೇಳ್ತಾರೆ ಅಂತೇಳಿ ಮುಖ್ಯ ಅಲ್ಲ.
ಹಾ
ಈಗ ಜನರಲ್ಲಿ ಒಂದು ರೀತಿಯ ಏನು ಆತಂಕ ಬರ್ತಾ ಇದೆ ಅಥವಾ ಒಂದು ಅಭಿಪ್ರಾಯ ಇದೆ, ಅದು ಹೋಗಲಾಡಿಸ್ಬೇಕು, ನಾವು ಕ್ಲಿಯರ್ ಆಗಬೇಕು.
ಹಾ ಸರ್, ಹ್ಮ್ ಹ್ಮ್
ಆ ಸಂಸ್ಥೆಯ ದೃಷ್ಟಿಯಿಂದ ಕೂಡ ಅದು ಬಹಳ ಪ್ರಮುಖ ಆಗ್ತದೆ. ಅದಕ್ಕೆ ಎಲ್ಲರೂ ಸಹಕಾರ ಕೊಡಬೇಕು. ಅಂದರೆ ಬಿ ಜೆ ಪಿಯವರು ಅದನ್ನು ರಾಜಕೀಯ ಮಾಡಿ ಏನು ಆರಾಧನಾ ಸ್ಥಳಕ್ಕೆ ಇದು ಮಾಡ್ತಾರೆ, ಆರಾಧನಾ ಸ್ಥಳದನ್ನು ಮತ್ತಷ್ಟು ಪವಿತ್ರ ರೀತಿಯಲ್ಲಿ ಜಗತ್ತಿಗೆ ತೋರಿಸಬೇಕಾದ್ರೆ ಅದು ತನಿಖೆ ಕೂಡಲೇ ಅದು ಆಗುವುದು ಒಳ್ಳೆಯದು. ಅನಾವಶ್ಯಕವಾಗಿ ಜನ ಹಗುರವಾಗಿ ಆ ಆರಾಧನಾ ಸ್ಥಳದ ಮೇಲೆ ಜನರು ಯಾವುದೇ ರೀತಿಯಾದಂಥ ವ್ಯಾಖ್ಯಾನ ಮಾಡಬಾರ್ದು.
ಒಬ್ಬರ ಹೆಸರ ಮೇಲೆ
ತನಿಖೆ ಕಾಯಬೇಕು, ಎಲ್ಲರೂ ತಾಳ್ಮೆಯಿಂದ, ಬಿ ಜೆ ಪಿಯವರು ಕೂಡ ಕಾಯಬೇಕು.
ತಪ್ಪಿತಸ್ಥರು ಯಾರಿದ್ರು ಶಿಕ್ಷೆ ಆಗಿದೆ.
ತಪ್ಪಿತಸ್ಥರು ಅದು ನಿಜವಾಗಿ ಘಟನೆಗಳು ನಡೆದಿದೆಯೋ ಇಲ್ವೋ ಅದೇ ಗೊತ್ತಿಲ್ಲ.
ಹಾ ಸರ್, ಹಾ. ಆದ್ರೆ ಸುಮ್ಮನೆ ಆರೋಪ ಮಾಡೋದು ಸರಿಯಲ್ಲ,
ಅಲ್ಲ, ಯಾವ್ದು ಈ ಬಗ್ಗೆ ಹಗುರವಾಗಿ ಯಾರು ಮಾತಾಡೋದು
ಮಾತಾಡ್ಬೋದು. ಈಗ ತಾವು ಕೂಡ ಭಾಳ ಆಗ್ಬೋದಾ ಅಂತ.
ನೋಡಿ, ಯಾವುದು ಶಾಶ್ವತ ಅಲ್ಲ.
ಹ್ಮ್
ನಾನು ಸಿ ಎಂ ಆಗಿದ್ದೆ, ಶಾಶ್ವತಲ್ಲ?
ಇಲ್ಲ.
ಅಥವಾ ಯಾರಾದರೂ ನಿಜಲಿಂಗಪ್ಪನವರು ಸಿ ಎಂ ಆಗಿದ್ದೆ, ಅವರು ಶಾಶ್ವತನ? ಆ ಥರ ಯಾರೂ ಶಾಶ್ವತ ಅಲ್ಲ. ಅವರವರ ಅವಧಿಗೆ ಯಾರ್ಯಾರು ಏನೇನು ಮಾಡಬೇಕು ಅದನ್ನು ಮಾಡ್ತಾರೆ, ಮಾಡಬೇಕು. ಅದರ ಬಗ್ಗೆ ಹೆಚ್ಚು ಈಗಿನ ಮುಖ್ಯಮಂತ್ರಿ ಆಗಲಿ ಯಾವುದೇ ಮುಖ್ಯಮಂತ್ರಿ ಆಗಲಿ ಚಿಂತೆ ಮಾಡಬಾರ್ದು.
ಹ್ಮ್.
ಆ ಈಗ ನಿಮಗೆ ಎಷ್ಟು ಟೈಮ್ ಇದೆ ಅದರಲ್ಲಿ ಕೆಲಸ ಮಾಡಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.